ಅಂಥವು ಬರುಗುಷಿ ಆಗತ್ತ.
ಹೌದ್ರೇನು?
ಮನ್ಯಾಗೂ ಏನೇನು ಈಡಾಗೋಂಗಿಲ್ಲ, ಹುಲ್ಸಾಗೋಂಗಿಲ್ಲ, ರೊಕ್ಕ ನಿಂದ್ರಂಗಿಲ್ಲ, ಅಲ್ಲೊಂದು ಪಿಕ್ ಬರಂಗಿಲ್ಲ.
ಹೌದ್ರೇನು?
ಹ್ಞೂ ರೀ.
ಹೌದಂತಲ್ಲ.
ನಾಳೆ ಮಸಿ ಎತ್ತು ದರ್ಗಾ ಹತ್ತ.
ಹ್ಞೂ, ನಾಳೆ ನಾವು ಇದಕ್ಕೆ ದರ್ಗಾಕ್ಕೆ ಬರ್ಬೇಕು ರೀ ಹೆಬ್ಬಳ್ಳಿ.
ಹ್ಞೂ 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 ಬರ್ತೇವೆ ರೀ.
ಅತ್ತೆ ಹೊಲಕ್ಕೊಂದು ಮನೆಗೊಂದು
ಹ್ಞೂ ರೀ.
ಎರಡು ಕಾಯಿ.
ಆಶೀರ್ವಾದ ಕಾಯಿ ಅಂತಂದು ಹೊಲ್ದಾಗ ಹುಕ್ಕೊಂಡು ಅಂತಂದು ಮನೆ ತಲಬಾಗ್ಲಿ ಕಟ್ಕೊಂಡು ಪೂಜೆ ಮಾಡ್ಕೊಂಡು ಹೋಗು.
ಹ್ಞೂ ರೀ. ಹ್ಞೂ ರೀ.
ಹ್ಞೂ,
ಕಲ್ಯಾಣ ಆಗುವಂಗೆ ಮಾಡ್ತೀನಿ. ಐದು ಅಮಾಸ್ಯೆ ಹತ್ತು
ಹ್ಞೂ ರೀ.
ಇದು ಅಮಾಸಿ ಹತ್ತಿರ ಗೊತ್ತಾಗತ್ತೆ ರೀ.
ಹ್ಞೂ ಹ್ಞೂ.
ಪ್ರಸಾದ ಕೊಡು. ಈ ಹಾವೇರಿದೊಂದು ದೊಡ್ಡ ಮಾತಲ್ಲ,
ಹ್ಞೂ ರೀ.
ಮನೆ ಒಳಗೆ
ಹ್ಞೂ,
ಏನೈತೆ ಅನ್ನೋದು ನಮಗೆ ತಿಳಿವಲ್ದ. ಏನು ನೆಮ್ಮದಿ ಇಲ್ಲ, ಒಂದಕ್ಕೊಂದು ಇದರು. ನಮ್ಮನ್ನ ಸಾಕಿ ಸಲಿಯುವುದಂತ ನಮ್ಮ ಮನೆದೇವ್ರ ನನಗೆ ಗೊತ್ತಿಲ್ಲ ಅಂತ.
ಹೌದಾ?
ಗೊತ್ತಿಲ್ಲ ರೀ ನಮ್ಗೆ ಅಷ್ಟು.
ಬರ್ತಾನೆ ಇಲ್ಲ ಅಂತ ಅಜ್ಜ.
ಈಗೇನು ಹುಲಿಗೇರಿ ಕಾದರ್ಲಿಂಗ ಅಂತೇಳಿ ಏನು ನಡ್ಕೊಳಕತ್ತೀರಿ,
ಹ್ಞೂ, ಹೌದು.
ಹಾಂ ರೀ. ಹಾಂ ರೀ.
ಅಲ್ಲೇ ನಡ್ಕೋರಿ.
ಹಾಂ ರೀ.
ಮತ್ತೀಗ ನಾವೊಂದು ಹೇಳಿದೆ,
ಹಾಂ ರೀ.
ನೀವೊಂದು, ಅದು ನಿಮ್ಮ ಮನೆದೇವ್ರು ಅಲ್ಲ.
ಹಾಂ ರೀ.
ಈ ಹೇಳೋರು ಬರ್ತಾರೆ ನೋಡಪ್ಪ,
ಹಾಂ ರೀ.
ಹೇಳೋರ್ ಕಡೆಯಿಂದ ಅದನ್ನ ಪ್ರಶ್ನೆ ಕೇಳ್ರಿ.
ಹಾಂ ರೀ.
ಮನೆದೇವ್ರು ಹುಡುಕಬೇಕಂದ್ರೆ ಮತ್ತೆ ಇದ ಹುಲಿಗೇರಿ ಕಾದಲಿಂಗನ ಮನೆದೇವ್ರಂತ ನಂಬಿ ಇಲ್ಲ ಅವಾಗ ನಡ್ಕೊರಿ.
ಹಾಂ ರೀ. ಹಾಂ ರೀ.
ಅಮಾಸಿ ಹತ್ತು ದರ್ಗಾ ಹೆಬ್ಬಳ್ಳಿಗೆ
ಹಾಂ ರೀ.
ಹೊಲಕ ಮನೆಗೆ ಆಶೀರ್ವಾದ ಕಾಯಿ ತುಂಬ
ಹಾಂ.
ತೊಗೊಂಬಂದು ಕಟ್ಟ.
ಹಾಂ ರೀ.
ಅದು ಯಾಕೆ ಕಾಡ್ತೈತಿ, ಯಾಕೆ ಇದ್ರಾಗತ್ತ ನಾನು ನೋಡ್ತೀನಿ.
ಹಾಂ ರೀ.
ಸ್ವಲ್ಪ ಕೊಡು. ಬೆಳಿಗ್ಗೆ ಒಬ್ಬವ ರೊಕ್ಕ ಕೊಟ್ಟಾನಂತಪ್ಪ,
ಬಂದ್ರಿ ಅವರು, ಇಲ್ಲಿ ಅದಾರ.
ಕೊಡ್ತೀನಿ ಕೊಡ್ತೀನಿ ಅಂತಾರಪ್ಪ, ದುಡ್ಡು ಬರ್ತೈತೆ ಇಲ್ಲ.
ಕೈಗಾಡ ಕೊಡ್ತೀನಿ, ಅದು ಬರುವಲ್ದು.
ಸ್ವಲ್ಪ ಬರಂಗೆ ಮಾಡ್ರಿ ಅವ್ರು, ಮತ್ತು ಪಾಪ ಅವರು ದುಡ್ಕೊಂಡು ತಿನ್ನೋರು.
ಬಿಸಿ ತುಂಬಿದ್ದು ಬರುವಲ್ದು. ಇದು ಕೈಗಾಡ ಕೊಟ್ಟದ್ದು ಬರ್ತಪ್ಪ.
ಹ್ಞೂ, ಅದು ಬರಂಗೆ ಮಾಡಜ್ಜ, ಮತ್ತು ದುಡ್ಕೊಂಡು ತಿನ್ನೋರು ಅವರು.
ನಿಮ್ಗೆ ನಂಬಿ ಬಂದೇವ್ರಿ.
ಸ್ವಲ್ಪ ಹೆಂಗಾರು ಮಾಡಿ ಅವ್ರಿಗೂ ಹಾಕ.
ಹ್ಞೂ. ಯಾಕಂದ್ರೆ ಮಕ್ಕಳು ಮದ್ವೆ ಮಾಡೋದು, ಶಾಲೆ ಕಳ್ಸೋದು ಐತಿಲ್ಲ.
ಅದ.
ಐದು ಅಮಾಸಿ ನನ್ನ ದರ್ಗಾ ಹತ್ತ
ಹ್ಞೂ.
ಆಶೀರ್ವಾದ ಕಾಯಿ ತಂದು ಕಟ್ಟುವ ನನ್ನ ಬೂದಿ ನಂಬ.
ಹ್ಞೂ. ಹ್ಞೂ. ಹ್ಞೂ.
ನಾನು ನಿನಗೂ ವಯಸ್ಸಾಗ್ಯಾವು, ನಿನ್ನ ದುಡಿಮೆ ನೋಡಿ ಅದಕ್ಕೆ ಆಶೀರ್ವಾದ ಕಲ್ಯಾಣ ಆಗುವಂಗೆ ಆಶೀರ್ವಾದ ಮಾಡ್ತೀನಿ.
ಹ್ಞೂ. ಹ್ಞೂ.
ನಿಮ್ಮ ದುಡಿಮೆ ನೋಡಿ ಅವ್ರು ಬರಂಗೆ ಮಾಡ್ತಾರೆ ಅವ್ರು.
ಹ್ಞೂ. ಹ್ಞೂ.
ನಾಳೆ ಅಮಾಸಿ ಹತ್ತು,
ಹ್ಞೂ.
ಅಮಾಸಿಲಿದ್ದಾಗ ಇದು ಮಾಡ್ರಿ.
ಆಮೇಲೆ ಗಾಡಿ ಒಂದು ಬಿಡ್ಬೇಕಣ್ಣ.
ನಾಳೆ ಅಮಾಸಿ ಮಟ್ಟ ಬೇಡಪ್ಪ.
ಹ್ಞೂ.
ಅಮಾಸಿಯಲ್ಲಿ ದರ್ಗಾಕ್ಕೆ ಬಾ, ಅಲ್ಲಿ ಹೇಳ್ತೀನಿ.
ಹ್ಞೂ. ಹ್ಞೂ.
ಪಾಟೇಲಿಂದ ಬಿಡಿ.
ಹ್ಞೂ.
ಅಮಾಸಿಲಿದ್ದ ಬೇಡ
ಹ್ಞೂ.
ಈಗ ಅಲ್ಲಿ ಮಟ್ಟ ಬೇಡ.
ಅಂದ್ರೆ ಹೊಸ ಗಾಡಿ ತೊಗೊಂಡು ಬಿಡ್ಬೇಕಂದು.
ಅಲ್ಲಿ ತನಕ ಬೇಡ.
ತಗೊಳ್ಳೋದೂ ಆಗ ತಗೋಬೇಕ.
ಹ್ಞೂ.
ಅಮಾಸಿ ಮಟ್ಟ ಏನು ಮಾಡಕ್ ಹೋಗ್ಬೇಡ.
ಹ್ಞೂ.
ಅಮಾಸ್ ತನಕ ಬೇಡ.
ಅಮಾಸಿ ದಿವಸ ನಾನು ತಗೋ ಅಂತ ಹೇಳಿದ್ರ ತಗೋ ಬಿಡು. ಅಲ್ಲಿ ಹೇಳ್ತೀನಿ ಹೆಬ್ಬಳ್ಳಿ ದರ್ಗಾದಾಗ
ಹ್ಞೂ.
ಕೊಡು. ಈ ಹುಬ್ಬಳ್ಳಿಯಾರ ಗಂಡ ಹೋಗ್ಯಾನ ಅಂತ ಬಂದ. ನಿನ್ನ ಗಂಡ
ಹೌದ್ರಿ.
ಹ್ಞೂ.
ಅದಾನವ, ಏನು ಸತ್ತಿಲ್ಲ ಸತ್ತಿಲ್ಲ. ಸಾಲ ಕೈಯಾದ್ರೆ ಸಾಲ ಮಾಡ್ಯಾನ ನಾವ.
ಇಲ್ರಿ, ಸಲ್ಲಕಲ್ಲ.
ಸಾಲ ಮಾಡಿಲ್ರಿ, ಮಾಡಿಲ್ಲ ಅಂತ ಜಗಳ ಮಾಡ್ಯಾನಂತ.
ಜಗಳ ಮಾಡಿ ಹೋಗಿದ್ರಿ.
ಎದರ ಸಂಬಂಧ ಜಗಳ ಮಾಡಿ?
ಮನ್ಯಾಗ ಸಂಬಂಧ ರೀ, ಬಾಡಿಗೆ ಸಂಬಂಧ, ಬಾಡಿಗೆ ಸಂಬಂಧ ರೀ.
ಬಾಯಿ
ನಾಳೆ ಮಾಸಿ ನಾನು ದರ್ಗಾ ಹತ್ತ
ಹಾಂ.
ಆಶೀರ್ವಾದ ಕಾಯಿ ತೊಗೊಂಬ.
ಹಾಂ ರೀ.
ತೊಗೊಂಬಂದು ಎರಡು ಅಮಾಸಿ ಹತ್ತಿದೆ ಅಂದ್ರೆ ಅವ್ನ ಇತ್ತ ಹೊಳಸ್
ಹಾಂ ರೀ.
ಪ್ರಸಾದ ಕೊಡು. ಆಕಿ ಇನ್ನೊಬ್ಬಾಕಿ ಬಂದಾವಳಪ್ಪ.
ಬಂದಾಳ ನೋಡ್ರಿ ಅಜ್ಜ.
ನಿನ್ನ ಗಂಡ ಬರುದು ಶಿಫ್ಟಿ ಹೋಗ್ಯಾನವ, ನಿನ್ನ ಗಂಡ ಬರುದು ವಜ್ಜೆ.
ಬರಂಗೆ ಮಾಡಜ್ಜ.
ಹೆಬ್ಬಳ್ಳಿ ದೇವ್ರು ಹೇಳ್ತು ಬರಲಿಲ್ಲ. ಆಕಿನ ಅವನ ಹಿಂಬಲ ಏನು ಹೋಗ್ಯಾಳ, ಕರ್ಕೊಂಡು ಹೋಗ್ಯಾಳ, ಆಕಿನ ಬಿಡಿಸಿದ್ರ ಅವ ಬರ್ತಾನ, ಇಲ್ಲಿಗೆ ಬರುದು.
ಬಿಡ್ಸಂಗೆ ಮಾಡಜ್ಜ ಮತ್ತೆ.
ಅಂಥದ್ದೊಂದು ಮಾಡಿಸ್ಕೊಂಡು ತಗೊಂಡು ಹೋಗ್ಯಾಳ ಆಕಿ, ಎತ್ತುಕೊಂಡು
ಆ ಹೆಣ್ಮಗಳು ತೊಗೊಂಡೋಗಿ ಮತ್ತೆ ಮಾಡಿಸ್ಕೊಂಡು
ಮಾಟ ಮಾಡಿಸ್ಕೊಂಡು ಹೋಗ್ಯಾಳ ಆಕಿ. ಹೆಂಡ್ರು ಮಕ್ಕಳ ಕಡೆ ವ್ಯಸನ ಆಗಬಾರ್ದು, ಊರ ಕಡೆ ಜಗ್ಗಿಸ್ಬಾರ್ದು. ಹೌದಾ? ಇದು
ಹೌದು ರೀ ಸರ್.
ನಂಬಿ ನಡ್ಕೋ.
ಹ್ಞೂ ರೀ.
ಅಮಾಸಿ ಹತ್ತ
ಹ್ಞೂ ರೀ.
ಆಶೀರ್ವಾದ ಕಾಯ್ತಂತ ಕಟ್ಟ.
ಹ್ಞೂ.
ಏನೋ ನಾನು ಮಿಕ್ಕಿ ಪ್ರಯತ್ನ ಮಾಡುವಂಗೆ ಮಾಡ್ತೀನಿ.
ಕರ್ಸಂಗೆ ಮಾಡ್ತಾರೆ ಅವರು.
ಅದನ್ನು ಬಿಡಿಸ್ಬೇಕು. ಅದನ್ನು ಬಿಡಿಸ್ಲಾರ್ದ ಕೆಲಸ
ನಮ್ಮ ಕಡೆ ಅಂತೂ ಆಗಕಂತಿಲ್ಲ ರೀ ಅಜ್ಜಾರ. ಅದು ಎಲ್ಲ ಥರಲಿಂತ್ರ ಪ್ರಯತ್ನ ಪಟ್ಟೇನಿ ರೀ ನಾನು. ಹಾಗೆ ಮಿಕ್ಕಿ ಬಂದಾಗ ಹೋಗಿದ್ರಿ ಅಜ್ಜಾರ ಅವರು. ಬರುವಂಗೆ ದಾರಿ ನೀವು ಮಾಡ್ಬೇಕು ರೀ ನೀವು.
ಬರುವಂಗೆ ದಾರಿ ಮಾಡ್ತಾನ. ಆ ಜನ ಅಜ್ಜ ಒಂದು ಏನಾರು ಮಾಡಿಕೊಡ್ತಾನ,
ಹ್ಞೂ, ಮಾಡಿಕೊಡ್ರಿ ಅಜ್ಜಾರ.
ಅದನ್ನು ಮಾಡಿಸ್ಕೋ.
ಹಾಂ ರೀ.
ಅದು ಖರ್ಚಾಗತ್ತ.
ಆಗಲಿ.
ಅದನ್ನು ಮಾಡಿಸ್ಕೊಂಡು ನಿನ್ನ ಗಂಡನ ತಂದು ನಿನ್ನ ಮನೆಗೆ ಹಚ್ಚ.
ಹ್ಞೂ. ಅಷ್ಟು ಮಾಡಿರಿ.
ಮತ್ತು ನಡ್ಕೊಳಂಗೆ ಬಿಡೋದು ಹಂಗೆ ಬಿಡಂಗಿಲ್ಲ ನನಗೆ.
ನಡೆ ನೀನು ಬರಬೇಕ್ರಿ ಇಲ್ಲಿ.
ಇಲ್ಲ ರೀ ಅಜ್ಜಾರ, ಬರತೇನೆ ರೀ.
ಇದು ಅಮಾಸಿಯಲ್ಲಿ ಹೆಬ್ಬಳ್ಳಿಗೆ ಹತ್ತಬೇಕ.
ಹಾಂ, ಬರ್ತೇನೆ ರೀ ಸರ್.
ಬರ್ತಾರಂತ.
ಪ್ರಸಾದ ಕೊಡು.
ಗೆದ್ದಿ ಕೇಳ್ತಾರೆ ಹೇಳ್ತಾರೆ.
ಕುಂದ್ರಿ ಹೇಳ್ತಾರೆ.
ಬೆಟಗೇರಿ ಈಶಪ್ಪ
ಈಶಪ್ಪ, ಹ್ಞೂ ರೀ.
ಮಗ ಸೊಸಿ ಬರಕತ್ತಾರಂತ, ಬರ್ತೀವಂತಾರಂತ.
ಹ್ಞೂ ಹ್ಞೂ ರೀ.
ಬಂದ್ರೆ ಕರ್ಕೊಂಡು.
ಹ್ಞೂ.
ಹಿಂದಕ್ಕೊಮ್ಮೆ ಹೇಳಿದ್ನ್ಯಾನ, ಜಾಸ್ತಿ ಐತಿಲ್ಲ.
ಹೇಳಿದ್ದೆ ಗೊತ್ತ.
ಹಿಂದಕ್ಕೆ ಕರ್ಕೊಂಡು ಉಂಡಿ.
ಹ್ಞೂ.
ಬೈಡ್ರಿ.
ಮತ್ತು ಈಗೂ ಅದ ಎಡಿನ ಉಣ್ಣೋದು, ಅದ ಹುಗ್ಗಿ ಉಣ್ಣೋದು,
ಬಡ್ಡಿ ಬರ್ತಾವ ತಗೋ ಫೋನ್ ಪೇ.
ನಾನು ಹೇಳ್ಬಿಟ್ಟೇನೆ ರೀ, 10 ರೂಪಾಯಿ ನಾನು ಕೇಳಬೇಡ್ರಿ, ನೀವು 10 ರೂಪಾಯಿ ನನಗೆ ಕೊಡ್ಬೇಡ್ರಿ.
ಯಾವ್ದು ಮಾಡ್ತೀನಿ
ತರ್ರ ನೀವು, ಕೊಡ್ರ ನೀವು, ಮಾಡ್ರ ನೀವು. ತಿಳಿದ್ರು ಒಂದು ಇಟ್ಟು ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ.
ಹಂಗೆ ನೀ ಗಟ್ಟಿಯಾಗಿ ಕಂಟ್ರೋಲ್ನಾಗಿದ್ದ ಇದ್ದಿ, ನೀವೊಂದು ತುತ್ತು ಪ್ರಸಾದ ಸಿಗ್ತೈತೆ ನೀ.
ಹ್ಞೂ.
ಮತ್ತಿಲ್ಲ ನಿನಗೆ ತಿನ್ನಾಕ ಕೂಳ್ ಬಂಗಾರ ಆಗುತ್ತೆ. ಇದು ಮಾತ್ರ ಭಾಳ ಹುಷಾರು.
ನಾ ಸ್ವಚ್ಛ ಹೇಳ್ಬಿಟ್ಟಿನಿ ಅಂತ, ನನ್ನ ಕಡೆಯಿಂದ ಆಗಲ್ಲ, 10 ರೂಪಾಯಿನೂ ಕೇಳಬೇಡ್ರಿ.
ಇದು ಮಾತ್ರ
ಬಾ ಅನ್ಪ.
ಅದ ಬರ್ರಿ ಇರ್ರಿ ಮಾಡ್ಕೊಂತೀರಿ, ನಾವು ಹೋಗಂದಲ್ಲಿ ಹೋಗ್ಬೇಕು, ಬ್ಯಾಡಂದಲ್ಲಿ ಹೋಗ್ಬೇಕು.
ಬಂದು ದುಡ್ಕೋ ಅನ್ನ, ದುಡ್ಕೊಂಡ್ ತಿನ್ನ.
ಅದನ್ನೇ ಹೇಳ್ಬಿಟ್ಟೀನಿ ಅಜ್ಜ,
ಹಂಗನ್ನೋಗಿದ್ರೆ ಬಾ ಅಂತ ಹೇಳಿ.
ನಾ ಅದನ್ನೇ ಹೇಳ್ಬಿಟ್ಟಿನಿ.
ಅಜ್ಜನ ಮ್ಯಾಗ ಭಾರ ಹಾಕಿ ಬಾ ಅಂತಂದ್ರೆ, ಅಜ್ಜನ ಮ್ಯಾಗ ಭಾರ ಹಾಕಿ ಬಾ
ಏನಿದ್ರೆ ಅದ್ರ ಮೇಲೆ ಭಾರ ಹಾಕಿ ಸುಮ್ಮ ಕುಂತು ಬಿಟ್ಟಿನಿ ನಾನು.
ಸ್ವಲ್ಪ ಕೊಡು.
ಅನ್ನ.
ಒಂದೆರಡು ಹುಡುಗ್ರು ಬಂದವ ನೋಡಪ್ಪ, ಇಲ್ಲಿ ಕುಂತಾವ. ಯಾವ ಊರವು?
ಬಾಪ, ಇಬ್ಬರು ಬರ್ರಿ.
ನಿಮ್ಮ ಮನ್ಯಾಗ.